Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ನಾನು ಏಳು ಗಂಟೆಗೆ ಎದ್ದು ತಿಂಡಿಗೆಲ್ಲ ರೆಡಿ ಮಾಡಿದೆ. ಟೊಮೆಟೊ ಈರುಳ್ಳಿ ಒಗ್ಗರಣೆ ಥರ ಮಾಡಿ ರೈಸ್ ಮಾಡಿದೆ. ಯಾವ್ದು ಬೇಗ ಆಗುತ್ತೆ ಅದನ್ನೇ ಮಾಡಿಬಿಡೋಣ ಇವತ್ತು ಅಂದ್ಬಿಟ್ಟು ಬೇಗ ಬೇಗ ರೈಸ್ಗೆ ಇಟ್ಬಿಟ್ಟು ಗೊಜ್ಜನ್ನ ಮಾಡಿ ಇಟ್ಟೆ. ಪ್ರಮೋದ್ ಅವ್ರು ಕಲಿಸ್ತಾ ಇದ್ದಾರೆ ಇವಾಗ. ಇವಾಗ ನಾವೆಲ್ಲ ಹೋಗ್ತಿದ್ದೀವಿ ಅಂದರೆ ಹಾಸ್ಪಿಟಲ್ಗೆ. ಆ್ಯಕ್ಚುಲಿ ಟೆನ್ ಓ ಕ್ಲಾಕಿಗೆ ನಮಗೆ ಸ್ಕ್ಯಾನಿಂಗ್ ಇದೆ, ಲೆವೆನ್ ಓ ಕ್ಲಾಕಿಗೆ ಕನ್ಸಲ್ಟೇಷನ್ ಇದೆ. ಡಾಕ್ಟರ್ ಏನೋ ಓ ಟಿ ಇದೆ ಅಂತ, ಅದಕ್ಕೆ ಬೇಗ ಹೋಗೋಣ ಅಂದ್ಬಿಟ್ಟು ಡಿಸೈಡ್ ಆಗಿ ಈಗ ಅಪ್ಪನೂ ಆನ್ the way ಹೋಗ್ತಾ ಸ್ಕೂಲ್ ಹತ್ರ ಬಿಟ್ಟು ನಾವು ಹೋಗೋಷ್ಟರಲ್ಲಿ ನೈನ್ ತರ್ಟಿ ಆಗುತ್ತೆ. ನಾನು ಸ್ಕ್ಯಾನಿಂಗ್ನ ಬೇಗ ಮುಗಿಸ್ಕೊಂಡ್ರೆ ಒಂದು ಟೆನ್ ಫಿಫ್ಟೀನ್ಗೆಲ್ಲ ನಾನು ಒ ಪಿ ಡಿಗೆ ಹೋಗ್ಬೋದು, ಬೇಗ ಕನ್ಸಲ್ಟೇಷನ್ ಎಲ್ಲ ಮುಗಿಯುತ್ತೆ ಆ್ಯಂಡ್ ಬೇಗ ಕೂಡ ಬರ್ಬೋದು ಅಂದ್ಬಿಟ್ಟು ಬೇಗ ಎಲ್ಲ ರೆಡಿ ಮಾಡಿ ತಿಂಡಿಗೆ ಸ್ನಾನ ಮಾಡಿ ರೆಡಿ ಆಗಿದ್ದೀನಿ. ಪ್ರಮೋದ್ ಅವರು ರೆಡಿ, ಅಪ್ಪನೂ ರೆಡಿ. ಅವ್ನು ಆಲ್ರೆಡಿ ಸ್ಕೂಲ್ಗೆ ರೆಡಿ ಆಗಿಬಿಟ್ಟಿದ್ದಾನೆ ಎಂಟೂವರೆ ಇವಾಗ. ಸೊ ಆದರೆ ಬೇಗನೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಅವನ ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಹೋದರೆ ಒಂಬತ್ತು ಹತ್ತಕ್ಕೆಲ್ಲ ಆಂಟಿ ಇರ್ತಾರೆ, ನೋಡ್ಕೊಳ್ತಾರೆ ಸ್ಕೂಲ್ ಹತ್ರ. ಈ ಕಡೆಯಿಂದ ನಾವೇ ಬಿಟ್ಟು ಹೋಗೋಣ, ಆ ಕಡೆಯಿಂದ ವ್ಯಾನಲ್ಲಿ ಬಾ ಅಂತ ಹೇಳಿದ್ದೀವಿ. ಸರಿ ಆಯಿತು ಅಂತ ಹೇಳಿದ್ದಾನೆ. ನಾನು ಇತ್ತೀಚೆಗೆ ಅವನು ಸ್ಕೂಲ್ಗೆ ಜಾಸ್ತಿ ರಜೆ ಹಾಕಲ್ಲ. ನಾವು ಶೂಟ್ಗೆ ಹೋದಾಗಲೂ ಅಷ್ಟೇ, ನೀವು ಎಂಥ ಫೋಟೋ ಶೂಟಾದ್ರು ಮಾಡಿಸ್ಕೊಳ್ಳಿ, ಅಂದರೆ ಕೈ ಇಟ್ಕೊಂಡು ಹಿಂಗೆ ಒಂದು ಫೋಟೋ ತೆಗ್ಸ್ಕಮ್ಮ ಅಷ್ಟೇ, ನಾನಂತೂ ಬರಲ್ಲ, ನಾನು ಸ್ಕೂಲಿಗೆ ಹೋಗ್ತೀನಿ ಅಂದ. ಆದರೂ ನಾವು ಇವತ್ತು ಹಾಲಿಡೇ, ಇವತ್ತು ಮೈಸೂರು ಬಂದು ಆ ಬಂದು ಈ ಬಂದು ಅಂದ್ಕೊಂಡು ಸುಳ್ಳು ಹೇಳ್ಕೊಂಡು ಕರ್ಕೊಂಡು ಹೋದ್ವಿ ಅವನಿಗೆ. ಅವ್ನು ನಿಜ ಅಂದ್ಕೊಂಡು ಪಾಪ ನಮ್ಮ ಜೊತೆ ಬಂದ. ಸೊ ಎಸ್ ಗೈಸ್, ಇವಾಗ ನಾನು ಟಿಫನ್ ತಿಂದು ಟ್ಯಾಬ್ಲೆಟ್ ನುಂಗಿ ಹೊರಡುವಾಗ ಸಿಗ್ತೀನಿ. ಕಾರಣ ಅಪ್ಪುಗೆ ಭಯ, ಹೆದರ್ಕತ್ತವ್ರೆ ಗೈಸ್. ಹ್ಞೂ, ಇದೆ ಮಾಡೋದು ಒಗ್ಗರಣೆ ಅನ್ನ. ರೈಸ್ ಇನ್ನೂ ಇದೆ, ಸ್ವಲ್ಪ ಗೊಜ್ಜಿದೆ. ನಾನು ಸ್ವಲ್ಪ ಹಾಕ್ಸ್ಕೊಂಡಿದ್ದೀನಿ, ನಂಗೆ ತಿನ್ನೋಕ್ಕಾಗಲ್ಲ ಇಷ್ಟು ಬೇಗ. ಎಸ್ ಗೈಸ್, ಟಿಫನ್ ಎಲ್ಲ ಮುಗೀತು. ಇವಾಗ ಹೊರಡ್ತಾ ಇದ್ದೀವಿ ಅಪ್ಪು ಡ್ರಾಪ್ ಮಾಡಿ. ಸೊ ನೋಡಿ ಎಷ್ಟಾಗ್ಬಿಟ್ಟಿದೆ ನನ್ನ ಕೈಯಲ್ಲಿ, ಎಷ್ಟು ದಪ್ಪಾಗ್ಬಿಟ್ಟಿದೆ. ಫಸ್ಟು ಒಂಚೂರಿತ್ತು. ಸೊ ನಾನು ಅನ್ಕೊಳ್ತಾ ಇದ್ದೆ ಬೇರೆಯವ್ರು ನೋಡಿದಾಗ, ನನ್ನ ಫೈಲ್ ಯಾವಾಗ ದೊಡ್ಡದಾಗೋದು, ನಾನು ಯಾವಾಗ ಲಾಸ್ಟ್ ಸ್ಕ್ಯಾನಿಂಗಿಗೆ ಬರೋದು ಅಂತ. ಸೊ ಫೈನಲಿ ಇವತ್ತು ಹೋಗ್ತಾ ಇದ್ದೀವಿ. ನೋಡೋಣ, ಸ್ಕ್ಯಾನಿಂಗ್ ಆದಮೇಲೆ ಏನು ಹೇಳ್ತಾರೋ ಏನೋ ಗೊತ್ತಿಲ್ಲ ಡಾಕ್ಟರು. ಸೊ ನನಗೊಂದು ಸ್ವಲ್ಪ ಭಯ ಇದೆ, ಸೊ ಇಮಿಡಿಯೇಟಾಗಿ ಅಡ್ಮಿಟ್ ಆಗಿ ಅಂದ್ಬಿಟ್ರೆ ಏನು ಮಾಡೋಣ ಅಂತ. ಸೊ ಸ್ಕ್ಯಾನ್ ಆದಮೇಲೆ ನಮಗೆ ಕನ್ಫರ್ಮ್ ಡೇಟ್ ಗೊತ್ತಾಗೋದು. ಇನ್ನು ನಾವು ಕನ್ಫರ್ಮ್ ಮಾಡಿಲ್ಲ ಡಾಕ್ಟರ್ ಹತ್ರ ಡೇಟ್ನ. ಸೊ ಒಂದು ಮೂರು ಡೇಟ್ ಹೇಳಿದ್ದೀವಿ ನಾವು. ಆ ಮೂರು ಡೇಟಲ್ಲಿ ಯಾವ್ದು ಕನ್ಫರ್ಮ್ ಆಗುತ್ತೆ ಅಂತ ಇವತ್ತು ನಮಗೆ ಗೊತ್ತಾಗುತ್ತೆ. ಸೊ let see, ನೋಡೋಣ ಏನಾಗುತ್ತೆ.
ಅಬ್ಬು ಪಾಪು ಬಂದಮೇಲೆ ಏನು ಮಾಡ್ತೀಯ?
ಬಿಸಿ ಹಾಲು ಬಿಡಿಸ್ಬಿಡ್ತೀನಿ.
ಹಾಂ, ಇದೇನು ಹಿಂಗೆ ನೋ, ಅಯ್ಯೋ ದೇವ್ರೇ ಗೈಸ್, ನೋಡಿ ಬಿಸಿ ಹಾಲು ಬಿಟ್ಬಿಟ್ಟನಂತೆ. ಹಿಂಗೆಲ್ಲ ಮಾಡ್ತಾರಾ ಪಾಪುಗೆ? ಹಾಂ ಎಸ್ ಗೈಸ್, ಹೋಗ್ತಾ ಇದ್ದೀವಿ ನಾವು ಇವಾಗ.
ಗ್ಲಾಸ್ ಸ್ವಲ್ಪ ಎಸ್ಬಿಡಮ್ಮ, ಕೋಲ್ಡ್ ಇದೆ ಹೆವಿ.
ಇನ್ನೂ ಕೋಲ್ಡ್ ಹೊಡಿತಾ ಇದೆಯಾ?
ಹ್ಞೂ.
ಏ ನಮ್ಮ ಕಾರೇ ಕೋಲ್ಡ್ ಆಗಿರೋದು, ಬಿಸಿಲು ಬರ್ತಾ ಇದೆಯಲ್ಲ
ಹ್ಞೂ
ಒಳಗಡೆ. ಹಿಮ ಅಂದರೆ ಹಿಮ ಬೀಳುತ್ತಲ್ಲ ಅದು ಕಾರಲ್ಲಿ ಫುಲ್ ಒಳಗಡೆ ಎಲ್ಲ ಎ ಸಿ ಥರ ಆಗಿದೆ. ಓ, ನಾನು ಇವತ್ತು ಪಾಪು ನೋಡ್ತೀನಿ, ನಂಗೆ ತೋರಿಸ್ತಾರೆ ಇವತ್ತು.
ಹ್ಮ್ ಇಲ್ಲ, ತೋರ್ಸಲ್ಲ.
ತೋರಿಸ್ತಾರೆ ಕಣೋ.
ಸಂಡೇ ಎಲ್ಲ ತೋರ್ಸಲ್ಲ.
ನೀನು ಬಂದರೆ ನಿನ್ನ ಒಳಗಡೆ ಬಿಡ್ತಾರೆ ನಿನ್ನ, ಅಂದರೆ ನೀವು ಪಾಪನ ಬಿಡಲ್ಲ. ಪಾಪ ಅವ್ರು ಇದ್ರಲ್ಲಿ ನೋಡೇ ಇಲ್ಲ ಅವರು ಅಲ್ವಾ ರೀ?
ಹ್ಞೂ
ಅಪ್ಪದ್ರಲ್ಲಿ ನೋಡಿದ್ರು, ಇದ್ರಲ್ಲಿ ನೋಡಿಲ್ಲ. ಈಗೇನೋ ಬ್ಯಾನ್ ಆಗಿದೆ ಅಂತ ಆ್ಯಕ್ಚುಲಿ ಅದು. ಆಮೇಲೆ ತುಂಬ ಜನ ಕೇಳ್ತಾಯಿದ್ರು ರೀ, ಪ್ಯಾಕೇಜ್ ಬಗ್ಗೆ ಹೇಳಿ, ಪ್ಯಾಕೇಜ್ ಬಗ್ಗೆ ಹೇಳಿ. ಹೇಳಿದ್ದೀನಲ್ಲ ನಾನು.
ಹ್ಞೂ.
ನಾನು ಫೈವ್ ಮಂತ್ ಸ್ಕ್ಯಾನಿಂಗಲ್ಲಿ ನಾನು ಬುಕ್ ಮಾಡಿಬಿಟ್ಟು ಬಂದಿದ್ದಲ್ಲ, ಸೊ ಆವಾಗಲೂ ಹೇಳಿದ್ದೀನಿ. ಅದಾದಮೇಲೆ ಚೇಂಜ್ ಆಯಿತು ಆ್ಯಕ್ಚುಲಿ. ನನಗೆ ಹಾಸ್ಪಿಟಲಲ್ಲಿ ಬೇಬಿ ಶವರ್ ಮಾಡಿದರು. ಪ್ಯಾಕೇಜ್ ತೊಗೊಂಡಿರ್ತೀವಲ್ಲ ನಮ್ಮೆಲ್ಲರಿಗೂ, ಆ ತಿಂಗಳು ಪ್ಯಾಕೇಜ್ ತೊಗೊಂಡಿರೋರಿಗೆ ಬೇಬಿ ಶವರ್ ಮಾಡ್ತಾರೆ. ಸೊ ಅದರಲ್ಲೂ ಹೇಳಿದ್ದೀನಿ. ನೀವು ವೀಡಿಯೋಸ್ನ ರೆಗ್ಯುಲರಾಗಿ ನೋಡೋರ್ಗೆ ಗೊತ್ತಾಗುತ್ತೆ. ಸೊ ಒಂದೇ ಒಂದು ವೀಡಿಯೋ ನೋಡಿದ್ರೆ ಏನು ವೀಡಿಯೋ ಅರ್ಥ ಆಗಲ್ಲ. ಸೊ ನೀವು ಆ ಓಲ್ಡ್ ವೀಡಿಯೋಸ್ನ ಚೆಕ್ ಮಾಡಿ. ಸೊ ಅದರಲ್ಲಿ ಡೀಟೇಲ್ಸ್ನ ಹೇಳಿದ್ದೀನಿ. ಎಕ್ಸಾಕ್ಟಾಗಿ ಅಷ್ಟೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನೋಡಬೇಕು, ನಾನು ಅದ್ರ ಬಗ್ಗೆ ಎಲ್ಲ ನಾನು ಡೆಲಿವರಿ ಆದಮೇಲೆ ಕರೆಕ್ಟಾಗಿ ಇಷ್ಟು ಬಿಲ್ ಆಯಿತು ಅಂತ ನಾನು ಹೇಳೋಕ್ಕೆ ಸಾಧ್ಯ. ಸೊ ಮಿನಿಮಮ್ ಹೇಳಿರೋದು ಅಷ್ಟೇ ಅದರಲ್ಲಿ ನಾನು ಇಷ್ಟ ಆಗ್ಬೋದು ಅಂತ. ನೋಡೋಣ.
ಅಮ್ಮ,
ಏನಮ್ಮ?
ಇದು ಕಬ್ಬಣ ಇಲ್ಲ, ಕೋಲ್ಡು
ಒಳ್ಳು
ಫುಲ್ ಕೋಲ್ಡು ಮುರಿದೋಯ್ತದೆ ಅನ್ಸುತ್ತೆ.
ಹ್ಞೂ
ಯಾಕೆ ಮುರಿದೋಗುತ್ತೆ ಕೋಲ್ಡು?
ಮುರಿದೋಗಲ್ಲ. ಎಸ್ ಗೈ, ಸ್ಕೂಲ್ ಹತ್ರ ಬಂದ್ವಿ. ಅಪ್ಪು ಬಾಯ್ ಅಂತ ಖುಷಿಲೇ ಅಂದ. ಇಳಿವಾಗ ಅವನು ಅಳು ಶುರು ಮಾಡ್ದ. ನಾನು ಇದ್ರೇ ಆಗಲ್ಲ ಅವನಿಗೆ. ಅವ್ನು ಹಂಗೂ ಹೇಳಿದ್ದ, ನಿನ್ನ ಕಾರ್ಲೇ ಕುತ್ಕೊಂಬ, ನೀನು ಇಳಿಬೇಡ, ನಾನು ನನಗೆ ಅಳು ಬರುತ್ತೆ ಅಂತ. ಸೊ ಹಂಗೇನೆ ಅವನ್ನ ನೋಡ್ಬಿಟ್ರೆ ಅಳ್ತಾ ಇರ್ತಾನೆ. ಹೋಗು ಅಂದ್ರೂ ಕೇಳಲ್ಲ. ಹೆಂಗೆ ಅಳ್ತಾ ಇದ್ದಾನೆ ನೋಡಿ. ಇವತ್ತು ನಮಗೆ ಲೇಟ್ ಆಗುತ್ತೆ, ಸ್ಕ್ಯಾನಿಂಗ್ ಎಲ್ಲ ಇದೆ, ಕನ್ಸಲ್ಟೇಷನ್ ಎಲ್ಲ ಇದೆಯಲ್ಲ, ಅದಕ್ಕೋಸ್ಕರ ನಾವು ಅವನ್ನ ಬಿಟ್ಟು ಹೋಗೋಣ ಅಂದ್ಬಿಟ್ಟು ವ್ಯಾನವ್ರಿಗೆ ಕಾಲ್ ಮಾಡಿದ್ವಿ. ನಾವೇ ಬಿಡ್ತೀವಿ, ಪಿಕಪ್ನ ನೀವು ಮಾಡಿ ಅಂತ. ಸೊ ಅವ್ರ ಸ್ಕೂಲಲ್ಲಿ ಅವ್ರ ಮ್ಯಾಮ್ ಹೇಳಿದ್ರು, ಆ್ಯನ್ಯುವಲ್ ಡೇಗೆ ನೀವು ಕಳಿಸ್ತೀರ ಅಲ್ವ ಸರ್, ಏನಾದ್ರು ಡೆಲಿವರಿ ಇದೆಯಾ ಆ ಟೈಮಲ್ಲಿ ಏನು ಅಂತ. ಸೊ ಅದಕ್ಕೆ ಇಲ್ಲ, ಇದ್ರೂ ನಾನು ಕರ್ಕೊಂಡು ಬರ್ತೀನಿ, ಏನು ತೊಂದರೆ ಇಲ್ಲ ಅಂದ್ಕೊಂಡು ಹೇಳ್ತಾಯಿದ್ರು. ಯಾಕಂದರೆ ಅಪ್ಪುನೇ ಮೇನ್ ಲೀಡ್ ಅಂತೆ ಅಲ್ಲಿ ಡ್ಯಾನ್ಸಲ್ಲಿ ಮತ್ತು ಸ್ಟೋರಿನಲ್ಲಿ, ಅದಕ್ಕೋಸ್ಕರ ಅವ್ರು ಹೇಳ್ತಾಯಿದ್ರು. ನಾವು ಹಾಸ್ಪಿಟಲ್ಗೆ ಬಂದ್ವಿ. ಸ್ಕ್ಯಾನಿಂಗ್ ಟೆನ್ ಓ ಕ್ಲಾಕಿಗಿತ್ತು, ಕರೆಕ್ಟಾಗಿ ಇನ್ ಟೈಮ್ಗೆ ಡಾಕ್ಟರ್ ಬಂದರು. ನಾನು ಒಳಗಡೆ ಹೋದೆ, ದಿವ್ಯಾ ಸಿಸ್ ಜೊತೆ ಮಾತಾಡಿಕೊಂಡು ಲಾಕೆ ಆಗೋಯ್ತು ಇದು ಲಿಫ್ಟು. ಅಲ್ಲಿಂದ ಸ್ಕ್ಯಾನಿಂಗಿನ ಮುಗಿಸ್ಕೊಂಡು ಕೆಳಗಡೆ ಬಂದೆ. ಬಿ ಪಿ ಮತ್ತು ವೆಯ್ಟ್ ಎಲ್ಲ ಚೆಕ್ ಮಾಡೋಣ ಅಂತ. ಒಂದು ಕೆ ಜಿನೂ ದಪ್ಪ ಆಗಿಲ್ಲ ಗೈಸ್, ಒಂದು ತಿಂಗಳಿಂದ ಒಂದು ಕೆ ಜಿನೂ ದಪ್ಪ ಆಗಿಲ್ಲ, ಎಷ್ಟಿದ್ದೀನಿ ಅಷ್ಟೇ ಇದ್ದೀನಿ ನಾನು. ಇಲ್ಲಿ ಚೆಕ್ ಮಾಡಿಸ್ಕೊಂಡು ಡಾಕ್ಟರ್ ಇನ್ನೂ ಬಂದಿರಲಿಲ್ಲ ಅವ್ರಿಗೆ. ಇವತ್ತು ಆ್ಯಕ್ಚುಲಿ ಓ ಟಿ ಇತ್ತು, ಅದರಲ್ಲೂ ಬಂದು ಬೇಗ ಬೇಗ ನೋಡಿ ಹೋದರು. ನಾನು ದಿವ್ಯಾ ಸಿಸ್ ಜೊತೆ ಮಾತಾಡ್ತಾಯಿದ್ದೀನಿ ನೋಡಿ, ಇವರೇ ನಮ್ಮಕ್ಕ. ಆ್ಯಂಡ್ ಅಲ್ಲಿಂದ ಒಳಗಡೆ ಬಂದು ಡಾಕ್ಟರ್ ಹತ್ರ ನಾವು ಒಂದಷ್ಟು ಡಿಸ್ಕಷನ್ ಮಾಡಬೇಕಿತ್ತು. ಪಾಪ ಇವತ್ತು ಅವರು ಬ್ಯುಸಿ, ಆಲ್ರೆಡಿ ಪೇಷಂಟು ರೆಡಿ ಇದ್ದರು ಡೆಲಿವರಿಗೆ ಅವ್ರಿಗೆ. ಅದರಲ್ಲೂ ಬಂದು ಒಂದು ಎರಡು ಮೂರು ಪೇಷಂಟ್ನ ನೋಡಿ ಆಮೇಲೆ ಹೋದರು, ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ. ನಮಗೂ ಅದೇನೋ ಒಂಥರ ಭಯ ಅಲ್ವಾ ಗೈಸ್, ನಾವು ಪ್ರೆಗ್ನೆಂಟ್ ಆಗಿ ಇನ್ನೊಬ್ಬರು ಯಾರೋ ಪೇಷಂಟ್ ಕಾಯ್ತಾ ಇದ್ದಾರೆ ಅಂದಾಗ ನಮಗೂ ಅದು ಫೀಲ್ ಆಗ್ತಾ ಇರುತ್ತೆ, ಅಯ್ಯೋ ಬೇಗ ಹೋಗಲಿ ಇವರು, ಅವ್ರ ಬಗ್ಗೆ ಕೇರ್ ಮಾಡಲಿ, ಹೋಗಿ ನೋಡಲಿ ಅನ್ನೋದು. ಸೊ ನಮ್ಮ ನೋಡಿದ್ಮೇಲೆ ಅವರು ಹೊರ್ಟೋದ್ರಂತೆ. ನಾವು ಒಂದಷ್ಟು ಕ್ವೆಶನ್ಸ್ ಇತ್ತಲ್ಲ ಪ್ರಮೋದ್ ಅವ್ರಿಗೆ ಕೇಳಿ ಅಂತ ಹೇಳಿದ್ದೆ, ಯಾವಾಗ ಫಿಕ್ಸ್ ಮಾಡೋಣ ಡೆಲಿವರಿ, ನಾನಿನ್ನೂ ಒಂದು ಫಿಫ್ಟೀನ್ ಡೇಸ್ ತಡಿಬೋದಾ ಏನು ಅಂತ. ಸೊ ಅದಕ್ಕೆ ಏನಿಲ್ಲ ತಡಿಬೋದು ಆರಾಮಾಗಿ ಅಂತ ಹೇಳ್ತಿದ್ದಾರೆ. ಸೊ ನೋಡೋಣ, ಮತ್ತೆ ಮಂಡೇ ಒಂದು ಸಲ ಬಂದು ಚೆಕಪ್ ಮಾಡೋಕ್ಕೆ ಹೇಳಿದ್ದಾರೆ. ಬೇರೆ ಎಲ್ಲ ಏನೇನು ಚೆಕಪ್ ಇರುತ್ತೆ ಮಂಡೇ ನನಗೆ. ಸೊ ಆವಾಗ ಕನ್ಫರ್ಮ್ ಆಗುತ್ತೆ ನಾನು ಡೆಲಿವರಿಗೆ ಫಿಟ್ ಇದ್ದೀನಾ ಇಲ್ವಾ ಏನು ಎತ್ತ ಅನ್ನೋದು ನನಗೆ ಮಂಡೇ ಗೊತ್ತಾಗುತ್ತೆ. ಅಲ್ಲಿವರೆಗೂ ಏನೂ ಹೇಳೋಕ್ಕಾಗಲ್ಲ. ಸೊ ನಾವು ಅಂದ್ಕೊಂಡಂಗೆ ಡೆಲಿವರಿ ಆಗಬೇಕು, ಅದೇ ಡೇಟ್ಗೆ ಆಗಬೇಕು ಅಂದ್ಕೊಂಡ್ರೆ ಆಗಲ್ಲ. ಪ್ರೆಗ್ನೆನ್ಸಿ ಅಂದ್ರೇ ಆ ರೀತಿ. ಸೊ ಕೆಲವೊಬ್ರಿಗೆ ಆಗುತ್ತೆ, ಬಟ್ ನನ್ನ ಇರೋ ಹೆಲ್ತ್ ವೇರಿಯೇಷನ್ಗೆ ಸೊ ನಾವು ಡೇಟ್ ಕನ್ಫರ್ಮ್ ಮಾಡಿರೋದಕ್ಕೇ ಆಗಬೇಕು, ಆ ಥರ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಾಯಿಲ್ಲ. ಡಾಕ್ಟರ್ ನೋಡೋಣ ಅಂತ ಹೇಳ್ತಿದ್ದಾರೆ, ಒಂದು ಟ್ವೆಂಟಿ ಫೋರ್ ಮೇಲೆ ಮಾಡೋಣ ಅಂತ. ನಾವು ಟ್ವೆಂಟಿ ಫೋರ್ ಆದರೆ ಅಪ್ಪು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇರುತ್ತೆ, ಬೇಕಾದ್ರೆ ಟ್ವೆಂಟಿ ಫೈವ್ ಮೇಲೆ ಯಾವಾಗಾದರೂ ಮಾಡಲಿ ಅನ್ನೋಂಗೆ ಇದ್ದೀವಿ. ನೋಡಬೇಕು ಮಂಡೇ ಇನ್ನೊಂದು ಸಲ ಏನು ಚೆಕ್ ಮಾಡಿ ಏನು ಹೇಳ್ತಾರೆ ಅನ್ನೋದು. ಸೊ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಎಸ್ ಗೈಸ್, ಹಾಸ್ಪಿಟಲಿಂದ ಪಮ್ಮಿ ಆಫೀಸ್ ಹತ್ರ ಬಂದರು. ಆಫೀಸ್ ಶಿಫ್ಟ್ ಆಗಿದೆ ರಿಂಗ್ ರೋಡ್ಗೆ. ಆಮೇಲೆ ಹೋಗ್ತಾರೆ, ನಾನು ಬಿಟ್ಬಿಟ್ಟು ಅವರು ಆಮೇಲೆ ಹಂಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೊರಟ್ವಿ ನಾವು.
ನೋಡೋಣ ಗೈಸ್, ಡಾಕ್ಟರು ಹೇಳ್ತಾ ಇದ್ದಾರೆ ಅದೇ ನಾವು ಅಂದ್ಕೊಂಡಿದ್ದ date ಗೆ ಅವರು ಹೇಳೋಕ್ಕಾಗಲ್ಲ ಅಂತಿದ್ದಾರೆ. Because ಮಧ್ಯರಾತ್ರಿ ನನಗೆ ಅಂದರೆ ನೈಟ್ ಫುಲ್ಲು ನನಗೆ ಹೊಟ್ಟೆ ಟೈಟ್ ಆಗ್ತಾಯಿದೆ, ಸಿಕ್ಕಾಪಟ್ಟೆ ಟೈಟ್ ಆಗ್ತಾಯಿದೆ. ಆ್ಯಕ್ಚುಲಿ ಟೈಟ್ ಆಗಬಾರ್ದು, ತುಂಬ ಅಂದರೆ ತುಂಬಾ ಟೈಟ್ ಆಗ್ತಾಯಿದೆ, ಮಲ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅಷ್ಟು ಟೈಟ್ ಆಗ್ತಾಯಿದೆ. ನಾನು ಪ್ರಮೋದ್ಗೆ ಹೇಳ್ದೆ ನಿನ್ನೆ, ನಂಗೆ ನಿದ್ದೆನೂ ಅಷ್ಟು ಬರ್ತಾಯಿಲ್ಲ. ಅದಕ್ಕೆ ಡಾಕ್ಟರು ಆ ಥರ ಇದ್ದಾಗ ಚಾನ್ಸ್ ತೊಗೋಬೇಡಿ, ಸೊ ನಿಮ್ಮ date ಗೆ ನಿಮ್ಮ date ಗೆ ಅಂತ ಇರೋಕ್ಕಾಗಲ್ಲ. ಸೊ ನೋಡೋಣ, ಬೇಬಿ ಮೂಮೆಂಟೆಲ್ಲ ನೋಡ್ಕೊಳ್ಳಿ, ಸೊ ಮುಂಚೆನೇ ಆದರೆ ಬೇಗನೆ ಮಾಡೋಣ ಅಂದರು. ಸೊ ಇಲ್ಲ ಅಂದರೆ ನೋಡೋಣ, ಇನ್ನೊಂದು ನೆಕ್ಸ್ಟ್ ವೀಕ್ ಬಿಟ್ಟು ಅದ್ರ ನೆಕ್ಸ್ಟ್ ವೀಕ್ ನೋಡೋಣ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಮತ್ತೆ ಮಂಡೇ ಬರೋಕ್ಕೆ ಹೇಳಿದ್ದಾರೆ, ಮಂಡೇ ಏನಾಗುತ್ತೆ ನೋಡಬೇಕು. ನಾವು ಅಂದ್ಕೊಂಡಂಗೆ ಎಲ್ಲ ಆಗಲ್ಲ ಅಲ್ವಾ ಗೈಸ್, ನಾವು ಹೇಳಿದ date ಗೆ ಎಲ್ಲ ಆಗಬೇಕಲ್ಲ, ಅದಕ್ಕೇ ನೋಡೋಣ ಏನಾಗುತ್ತೆ.
ಯಾವಾಗ ಬರಬೇಕು ಅಂತ ಅನ್ಕೊ ಇರುತ್ತೋ ಅವಾಗೇ ಆಗೋದು.
ಆವಾಗಲೇ
ಸೊ ನಾವು ನಮ್ಮ date ಗೆ ಬರಲಿ ಅಂತ ಅನ್ಕೋತೀವಿ, ಬಟ್ ನೋಡೋಣ.
ಅಷ್ಟೇ.
ಇನ್ನೊಂದು ಕನ್ಸಲ್ಟೇಷನ್ ಇದೆ.
ಅವ್ರ ಬೇಬಿ ವೆಯ್ಟ್ ಇನ್ನೂ ಬರಲಿ ಇನ್ನೂ ಬರಲಿ ಅಂತ ಅವರು, ಅದಕ್ಕೆ ಮಂಡೇ ಇನ್ನೊಂದು ಸಲ ಚೆಕ್ ಮಾಡೋಣ.
ಹ್ಞೂ
ಮತ್ತು ಇನ್ನೇನೇನೋ ಚೆಕಪ್ಗಳಿದೆ ಮಂಡೇ, ಸೊ ಅದೆಲ್ಲ ಮುಗಿಸೋಣ, ಅದಾದಮೇಲೆ ಬೇಕಾದರೆ ನೋಡೋಣ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಮಂಡೇ ಗೊತ್ತಾಗುತ್ತೆ ಗೈಸ್. ನೋಡಿ, ಡೆಲಿವರಿ ಡೇಟ್ ಹತ್ರ ಬರ್ತಿದ್ದಂಗೆ ಸೊ ಎಷ್ಟೆಲ್ಲ ಏನೆಲ್ಲ ಇರುತ್ತೆ ಅನ್ನೋದು ತಿಳ್ಕೊಳ್ಳಿ ನೀವು. ಸೊ not easy
ನಾವು ಇವತ್ತೇ ಲಾಸ್ಟ್ ಕನ್ಸಲ್ಟೇಷನ್ನು, ನೆಕ್ಸ್ಟ್ ಡೆಲಿವರಿಗೆ ಬಂದು ಅಡ್ಮಿಟ್ ಆಗ್ಬಿಡೋದು ಅಂತ ಅಂದ್ಕೊಂಡ್ವಿ, ಬಟ್ ಪ್ಲ್ಯಾನ್ ಚೇಂಜ್.
ಅಂದ್ಕೊಂಡ್ವಿ. ಅಂದ್ಕೊಂಡಾಗ ಅಲ್ಲಿ ಯಾರೋ ಕಮೆಂಟ್ ಮಾಡಿದ್ರು ಗೈಸ್, ಆ್ಯಕ್ಚುಲಿ ಸೆವೆಂಟೀನ್ತ್ ಅಲ್ವಾ ಡೆಲಿವರಿ ಡೇಟ್ ಅಂತ. ಅದಕ್ಕೆ ಹ್ಞೂ ಕರೆಕ್ಟ್ ಅಂತ ನಗ್ತೆ ನಾನು, ಅವ್ರು ನಿಜ ಅನ್ಕೊಬಿಟ್ಟವ್ರೆ. ಆ್ಯಕ್ಚುಲಿ ಅದು ನಾನು ಕಾಮಿಡಿಯಾಗಿ ರಿಪ್ಲೈ ಮಾಡಿದ್ದು, ಅದಲ್ಲ ಅಂತ. Because ನಾವು ಹೇಳಿರೋ date ಗೆ ಆಗಲ್ಲ, ಏನೂ ಆಗಲ್ಲ. ಅದು ಪ್ರೆಗ್ನೆಂಟ್ ಅಂತ ಬಂದರೆ ನಾವು ಅಂದ್ಕೊಂಡಂಗೆ ಆಗಲ್ಲ. ನೋಡೋಣ ತರ್ಟೀನ್ತ್ ಮತ್ತೆ ಏನಾಗುತ್ತೆ, ಮತ್ತೆ ಅಡ್ಮಿಟ್ ಮಾಡಿಕೊಂಡ್ರು ಮಾಡ್ಕೊಬೋದು. ತರ್ಟೀನ್ತೇನೆ ಹೇಳೋಕ್ಕಾಗಲ್ಲ. ಮಂಡೇ ಆದಮೇಲೆ ನಮಗೆ ಏನು ಅನ್ನೋದು ಕ್ಲಾರಿಟಿ ಸಿಗುತ್ತೆ. ಡಾಕ್ಟರು ಟ್ವೆಂಟಿ ಥರ್ಡ್ ಏನೋ ಹೇಳಿದ್ರಲ್ಲ?
Twenty second.
ಇಲ್ಲ, ನಮ್ಮ date ಗೆ ಹೇಳಿಲ್ಲ ಅವರು. Twenty third ತ ಟ್ವೆಂಟಿ ಫೋರು ಹೇಳಿದ್ರು.
One week, ಅದೇ ಅದೇ ಒನ್ ವೀಕ್ ನೆಕ್ಸ್ಟ್ ಫ್ರೈಡೆಗೆ.
ನೆಕ್ಸ್ಟು ಥರ್ಸ್ಡೇ, ಅದ್ರ ನೆಕ್ಸ್ಟು
ಹ್ಞೂ
ಟೂ ವೀಕ್ಸ್ ಅಂದರು. ಆಮೇಲೆ ನನ್ನ ಕಂಡೀಷನ್ ಕೇಳಿಬಿಟ್ಟು ಮಂಡೇ ಬನ್ನಿ ಚೆಕ್ ಮಾಡೋಣ ನೋಡೋಣ ಅಂತ ಹೇಳಿದ್ದಾರೆ.
ಏನಾರ ಇಮಿಡಿಯೇಟ್ ಪೇನ್ ಬಂತು ಅಂದರೆ ಇಮಿಡಿಯೇಟ್ ಬಂದ್ಬಿಡಿ, ಚಾನ್ಸ್ ತೊಗೊಳೋದು ಬೇಡ ಡೇಟ್ಗೆ ಮತ್ತು ಮಂಡೇಗೆ ಅಂತ ವೇಟ್ ಮಾಡಬೇಡಿ ಅಂತ ಅಂದಿದ್ದಾರೆ.
ಯಾಕಂದರೆ ಮೊನ್ನೆ ನೀನು ಹೇಳಿದ್ನಲ್ಲ ಮಧ್ಯರಾತ್ರಿ ಹೆಂಗಿತ್ತು,
ಹ್ಞೂ
ಮಧ್ಯರಾತ್ರಿ ಫುಲ್ ಕಲ್ಲು, ಹೊಟ್ಟೆ ನೋವ್ತಾ ಇದೆ, ಕಲ್ಲು ಥರ ಇದೆ.
ಹ್ಞೂ
ನೋಡೋಣ.
ಮನೆಗೆ ಬಂದು ನನ್ನ ಬಿಟ್ಟು ಪ್ರಮೋದ್ ಅವರು ಊಟ ಮಾಡು, ರೈಸು ಸಾಂಬಾರೆಲ್ಲ ಇದೆ ಅಂದ್ಬಿಟ್ಟು ಅವರು ಆಫೀಸ್ಗೆ ಹೊರಟರು. ಅವ್ರು ಹೊರಟ್ಮೇಲೆ ಅಪ್ಪು ಬಂದ. ಅಪ್ಪು ಬಂದಮೇಲೆ ಊಟ ಮಾಡಿ ಚೆನ್ನಾಗಿ ನಿದ್ದೆ ಮಾಡಿದ್ವಿ ಪ್ರಮೋದ್ ಅವ್ರು ಬರೋವರೆಗೂ ನಾವು. ಎಸ್ ಗೈಸ್, ನಾನು ಮಲ್ಕೊಂಬಿಟ್ಟಿದ್ದೆ ಅವ್ರು ಹೋದ್ಮೇಲೆ. ಸೊ ಅವ್ರು ಇವಾಗ ಬಂದು ಎದ್ದೇಳಿಸಿದ್ರು. ನಾಳೆ ನಮ್ಮ ಅತ್ತೆದು ಪೂಜೆ ಇದೆ, ಅದು ಮುಗಿದು ಬಿಡಲಿ ಅಂತಿದ್ನಲ್ಲ, ಸೊ ಪೂಜೆ ಇದೆ. ನಾನು ಎದ್ದು ಇವಾಗ ಮುಖ ತೊಳ್ಕೊಂಡು ಬಂದೆ. ಆ ಪೂಜೆಗೆ ಅವರನ್ನೇ ಆನ್ the way ಬರ್ತಾ ಎಲ್ಲನೂ ಸಾಮಾನೆಲ್ಲ ತಂದಿದ್ದಾರೆ. ಸೊ ಏನೇನು ತಂದಿದ್ದಾರೆ ಅಂತ ತೋರಿಸ್ತೀನಿ ನೋಡಿ ಗೈಸ್. ಸ್ವೀಟ್ ನಮ್ಮ ಅತ್ತೆ ಫೇವ್ರೇಟ್ ಅಂದ್ಬಿಟ್ಟು ಲಾಡು. ಚಿನ್ನಿ ಏನು ಪಾಪ ಆದರೆ ಏನು ಕೊಡ್ತೀಯ ಸ್ವೀಟು? ಇವಾಗ ನನಗೆ ಗೊತ್ತಿರಲಿಲ್ಲ ಗೈಸ್. ಏನಂತಾರೆ ಗೊತ್ತಾ, ದಿವ್ಯಾ ಸಿಸ್ಟರ್ಗೆ ಹೆಣ್ಣು ಪಾಪು ಆದರೆ ನಾನು ಲಾಡು ಕೊಡ್ತೀನಿ ಅಂತ ಅಂದರು. ಆ್ಯಕ್ಚುಲಿ ಅದು ಏನಕ್ಕೆ ಹೇಳಿದ್ರು ಅಂದರೆ ಅವ್ರ ಅಮ್ಮಂಗೆ ಲಾಡು ಇಷ್ಟ. ಸೊ ನೀವು ಅಮ್ಮ ಹುಟ್ಟು ಬಂದವ್ರೆ ಅಂತನಾ?
ತಂದಿದ್ದೀನಿ ನೋಡು ಆಲ್ರೆಡಿ.
ಅದೇ ನಿಮ್ಮ ಅಮ್ಮ ಹುಟ್ಟು ಬಂದವ್ರೆ ಅಂತನಾ?
ಯಾವುದು?
ಮೊದಲನೇ ನಮ್ಮ ಅಣ್ಣ ಹುಟ್ಟು ಬಂದಿದ್ದಾನೆ, ಇವಾಗ ಹೆಣ್ಣು ಮಗು ಆಗಲಿ ನಮಗೆ, ಸೊ ನಮ್ಮ ಅತ್ತೆ ಹುಟ್ಟು ಬರ್ತಾರೆ ಅಂತ. ಸೊ ಆ ಐಡಿಯಾದ ಮೇಲೆ ಅಣ್ಣ ನಾನು ಲಾಡು ಕೊಡ್ತೀನಿ ಅಂತ ಅಂತಿದ್ರು. ಅವಾಗ ನಂಗೆ ಫ್ಲ್ಯಾಶ್ ಆಯಿತು, ನಮ್ಮ ಅತ್ತೆಗೆ ಸಿಕ್ಕಾಪಟ್ಟೆ ಲಾಡು ಅಂದರೆ ಇಷ್ಟ. ನೋಡೋಣ, ಹೆಣ್ಮಗು ಆದರೆ ನಮಗೆ ಪಕ್ಕ ನಾವು ಲಾಡುನೇ ಕೊಡ್ತೀವಿ. ಎಸ್,
ನಾನು ಮಹಾಲಕ್ಷ್ಮಿ ಸ್ವೀಟ್ಸಲ್ಲಿ ಇದು ಇದು ಮೈಲ್ಡಾಗಿರುತ್ತೆ ಕಾಯಿ ಹೋಳಿಗೆ, ನೀನು ತಿನ್ಬೋದು, ಅದಕ್ಕೆ ತಂದೆ. ಮಾಮೂಲಿ ನಾವು ತರ್ತೀವಲ್ಲ, ಅಲ್ಲಿ ಸ್ವಲ್ಪ ಜಾಸ್ತಿ ಬೆಲ್ಲ ಯೂಸ್ ಮಾಡ್ತಾರೆ, ಅದಕ್ಕೆ ಇಲ್ಲೇ ತಂದೆ.
ಸ್ವೀಟ್ ಇರುತ್ತೆ,
ಚೆನ್ನಾಗಿದೆ ಇಲ್ಲಿ ಇದು.
ಇದು ಬಾದಾಮ್ ಹಾಲು ಮೂರು ಜನಕ್ಕೂ ಇದೆ ಇವತ್ತು ಅನಿಸುತ್ತೆ.
ಹ್ಞೂ, ಇದೆ. ಹೂ ತಂದಿದ್ದೀನಿ, ಹೂ ಕಟ್ಟಬೇಕು.
ಏನೇನೋ ತಂದಿದ್ದಾರೆ, ಹೂವು ಎಲ್ಲ ತಂದಿದ್ದಾರೆ, ಫ್ರೂಟ್ಸು, ಆಮೇಲೆ ವೆಜಿಟೇಬಲ್ಸು ಬಜ್ಜಿ ಮಾಡೋಕ್ಕೆ.
ಫ್ರೂಟ್ಸ್ ತಂದಿದ್ದೀನಿ, ಮತ್ತು ಎಲ್ಲ ಥರ ತರಕಾರಿ ತಂದಿದ್ದೀನಿ.
ನೋಡಿ ಅವರೇ ಓನಾಗಿ ತಂದಿರುವಂಥದ್ದು.
ಹ್ಞೂ, ಇದು ನೀನು ಕೇಳ್ತಿದ್ದಲ್ಲ ಅವತ್ತಿಂದ,
ನಂಗೆ ಇಷ್ಟ ಅದು ಸಾಂಬಾರಿಗೆ ಹಾಕಿದ್ರೆ ಎಲ್ಲ ಥರ ತರಕಾರಿ ಹಾಕ್ಬಿಟ್ಟು ಅದನ್ನು ಹಾಕಬೇಕು, ಚೆನ್ನಾಗಿ ಬರುತ್ತದು.
ನಾಳೆ ಹಾಕೋಣ ಬಿಡು. ಅದಕ್ಕೆ ತಂದಿದ್ದೀನಿ ಕ್ಯಾರೆಟ್ ಬೀನ್ಸ್ ಮನೇಲಿದೆ.
ನಾನೇ ಮಾಡ್ತೀನಿ ಸಾಂಬಾರು.
ಅದಕ್ಕೆ ಇವಾಗ ನೋಡಿ, ದಪ್ಪ ಮೆಣಸಿನ್ಕಾಯಿ, ನೀನು ಬಜ್ಜಿ ಮೆಣಸಿನ್ಕಾಯಿ ತಂದಿದ್ದೀನಿ ನಿನಗೆ. ಆಮೇಲಿಂದ ಎಲ್ಲ ಕಡಿಮೆ. ಬೆಂಡೆಕಾಯಿ ಎಷ್ಟು ಹೇಳು?
ಟ್ವೆಂಟಿ
ಟ್ವೆಂಟಿ ರುಪೀಸ್. ದಪ್ಪ ಮೆಣಸಿನ್ಕಾಯಿ ಎಲ್ಲ ಟ್ವೆಂಟಿ ರುಪೀಸು.
ನಾಳೆ ನಾನೇ ಸಾಂಬಾರು ಮಾಡ್ತೀನಿ. ಸಾಂಬಾರು ಬಜ್ಜಿ ನಾನು ಮಾಡ್ತೀನಿ, ಮಿಕ್ಕಿದೆಲ್ಲ ಇವರೇ ಮಾಡ್ತಾರೆ.
ಗೊಜ್ಜುಗೆ ಹಾಕೋಕ್ಕೂ ತಂದಿದ್ದೀನಿ, ನೀನು ಇದು ತಿನ್ನಲ್ವಲ್ಲ ಆಲೂಗೆಡ್ಡೆ, ಅದಕ್ಕೆ ಇದು ಆಲೂಗೆಡ್ಡೆ ಬೇಡ ಅಂತ. ಬಟಾಣಿ
ಇದೇನು ಬಜ್ಜಿ?
ಅದು ಇದು ಕಚೋರಿ ಕೇಳ್ದೆ ನಾನು, ಕಚೋರಿ ತಂದೆ. ಮತ್ತು ಸೊಪ್ಪುಗಳು ಸ್ವಲ್ಪ ಸೊಪ್ಪುಗಳು ಜಾಸ್ತಿ ಏನು ಬೇಡ ಅಂದ್ಬಿಟ್ಟು ಕರ್ಬೇವಿನ ಸೊಪ್ಪು, ಪುದೀನ ಅಷ್ಟೇ, ಮೆಂತ್ಯ.
ಪ್ರಮೋದ್ ಅವರು ಏನು ಗೊಜ್ಜು, ಹುಳಿಯನ್ನು ಗೊಜ್ಜು ಮಾಡ್ಕೋತಾ ಇದ್ದಾರೆ. ನಾಳೆ ಪೂಜೆಗೆ ನಾವು ಹುಳಿಯನ್ನು ಹೋಳಿಯನ್ನು ಮಾಡಬೇಕು ಅದಕ್ಕೆ. ಮತ್ತು ನನಗೆ ಇಲ್ಲಿ ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದಾರೆ. ಇವನು ಏನು ಇವನು ಕಿತಾಪತಿಯ ಗೊಜ್ಜೆಲ್ಲ ನೋಡಿ ಹೆಂಗೆ ಸಿಟ್ಕೊಂಡಿದ್ಯಪ್ಪು. ಹುಳ ಹೆಂಗೆ ಬೀಳ್ತು ಗೊತ್ತಾ? ಆತ ಹುಳ ಅದ್ರೊಳಗಡೆಯಿಂದ. ಚೀ ಯಾ ನೋಡಿ ಸಾಂಬಾರು ಬೆಳಿಗ್ಗೆ ಮಾಡಿದ್ನೆಲ್ಲ ಗೊಜ್ಜು ಚೆನ್ನಾಗಿದೆ ಅಂತ ನೆಕ್ಕೊಂಡು ನೆಕ್ಕೊಂಡು ಇಲ್ಲೆಲ್ಲ ಉಯ್ಕೊಂಡಿದ್ದಾನೆ. ನಿನ್ನ ಈಚೆಗೆ ಹಾಕಲಿಲ್ಲ ಅಂದರೆ ಕೇಳು ಅಂತಿದ್ದಾನೆ ನನಗೆ ಗೈಸ್. ಎಸ್ ಗೈಸ್, ಏನಿಲ್ಲ, ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋದನ್ನ. ಎಸ್, ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತೀನಿ ನಾನು. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ
ಇಲ್ಲ, ಮಾಡಲ್ಲ.
ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮಂಡೇ ನೋಡೋಣ ಡಾಕ್ಟರ್ ಏನು ಹೇಳ್ತಾರೆ, ಕೇಳಿಕೊಂಡು ನಾನು ಅಪ್ಡೇಟ್ನ ಮಾಡ್ತೀನಿ. ನನಗೊತ್ತು ನನಗಿಂತ ಹೆಚ್ಚಾಗಿ ನೀವೇ ಕಾಯ್ತಾ ಇದ್ದೀರಾ ಅಂತ. ಸೊ ಯಾ, ಈ ವೀಕಲ್ಲೆಲ್ಲ ಬಂದ್ಬಿಡುತ್ತೆ ಪಾಪು, ನೋಡೋಣ ಯಾವಾಗ ಬರುತ್ತೆ ಏನು ಅಂತ. ಅಕಸ್ಮಾತ್ ಹಾರ್ಟ್ ಬೀಟ್ ಏನಾದ್ರು ಲೋ ಆಯಿತು ಅಂದರೆ, ಬೇಬಿ ಕಿಕ್ಕಿಂಗ್ ಏನಾದ್ರು ಲೋ ಆಯಿತು ಅಂದರೆ ಇಮ್ಮಿಡಿಯೇಟ್ ಮಧ್ಯರಾತ್ರಿ ಆದರೂ ಬರಬೇಕು ಅಂತ ಅದೊಂದು ಹೇಳಿದ್ದಾರೆ. ಸೊ ನೋಡೋಣ. ಬಾಯ್.
ಬುಲು.